ನಮಸ್ಕಾರ ತಮ್ಮೆಲ್ರಿಗೂ. ಇವತ್ತು ನಾನು ಒಂದೊಳ್ಳೆ ಡ್ರಿಂಕ್, ಇದನ್ನು ಮಿರಾಕಲ್ ಡ್ರಿಂಕ್ ಅಂತ ಹೇಳ್ತಾರೆ ಒಬ್ಬರು ಡಾಕ್ಟರ್ ಎಸ್ ಎಂ ರಾಜು ಅನ್ನೋರು, ಅದನ್ನ ತೋರಿಸ್ತಾ ಇದ್ದೇನೆ. ಅಲ್ಲಿ ನೋಡಿ, ಅಗಸೆ ನೋಡಿದ್ರಿ, ಈಗ ಮೊಸರು. ಇದಕ್ಕೆ ಬೇಕಾಗಿರೋದು ಅಗಸೆ ಮತ್ತು ಮೊಸರು ಎರಡೇ. ಅಗಸೆ ಅಂದರೆ ಫ್ಲ್ಯಾಕ್ಸ್ ಸೀಡ್ಸ್ ಗೊತ್ತಲ್ಲ. ಮೊದಲನೇದಾಗಿ ಅಗಸೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೇನೆ. ಇದು ಇಬ್ಬರಿಗೆ ನಾನು ಅಗಸೆ ಅಂದರೆ ಮಿರಾಕಲ್ ಡ್ರಿಂಕ್ ಮಾಡ್ತಾ ಇದ್ದೇನೆ. ಇದನ್ನು ನೋಡ್ತಾ ಹೋಗಿ ಹೇಗೆ ಮಾಡೋದು ಅನ್ನೋದು ಗೊತ್ತು, ಆದರೆ ಅದರ ಬೆನಿಫಿಟ್ಸ್ ನಾನು ನಂತರ ಹೇಳ್ತೀನಿ. ಇದನ್ನು ಪುಡಿ ಮಾಡ್ಕೊಳ್ಳೋದು, ನೀವು ಪುಡಿ ಮಾಡಿ ಇಟ್ಕೊಳ್ಬೇಡಿ, ಫ್ರೆಶ್ಶಾಗಿ ಪುಡಿ ಮಾಡಬೇಕು ಅಂತ. ನೋಡಿ, ಮಿಕ್ಸಿಯಲ್ಲಿ ಡ್ರೈ ಪೌಡರ್ ಆಗೋಯ್ತು. ಇದು ಹುರಿಯೋದಿಲ್ಲ, ಏನಿಲ್ಲ ಹಾಗೆ. ಇದಕ್ಕೆ ನಾನು ಒಂದು ಎರಡು ಸೌಟಿನಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಬೇಕಿದ್ದರೂ ಹಾಕ್ಕೊಳ್ಬಹುದು ಮೊಸರು. ಅದನ್ನು ಹಾಕ್ಕೊಂಡು ಮತ್ತೆ ಒಂದು ಸತಿ ಮಿಕ್ಸಿ ಮಾಡಿಕೊಂಡು ಬೇಕಾದಷ್ಟು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇದನ್ನು ಮಜ್ಜಿಗೆ ಮಾಡ್ಕೊಳ್ತಾ ಇದ್ದೇವೆ. ಈಗ ಮೊಸರಿದೆಲ್ಲ ಇದು ತಿಕ್ಕಾಗಿದೆ. ಇದಕ್ಕೆ ನಾನು ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಮಜ್ಜಿಗೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಮಿರಾಕಲ್ ಡ್ರಿಂಕ್ ಆಯಿತು, ಮಿರಾಕಲ್ ಡ್ರಿಂಕ್ ಅಂತ. ಇದನ್ನು ನಾವು ಮಾಡಿದ ತಕ್ಷಣ ಕುಡಿಬೇಕು. ತಕ್ಷಣ ಕುಡಿದೇ ಹೋದರೆ ಅಗಸೆಯಲ್ಲಿರೋ ನೀರಿನ ಅಂಶ ಹೀರ್ಕೊಳ್ತಾ ಇರುತ್ತೆ, ಮಜ್ಜಿಗೆಯಲ್ಲಿರೋ ನೀರಿನ ಅಂಶ, ಮತ್ತು ಅದು ತುಂಬ ಬಿಡತ್ತೆ.
ಗಟ್ಟಿಯಾಗ್ಬಿಡತ್ತೆ.
ನೋಡಿ, ಇದು ಅಗಸೆ ಮಜ್ಜಿಗೆ ತಯಾರಿ. ಸೊ ದಿನನಿತ್ಯ ನಾನು ಅವ್ರ ವಿಡಿಯೋ ನೋಡಿದ ಮೇಲೆ, ಬಹಳಷ್ಟು ಜನರ ಹತ್ರ ಕೇಳಿದ ಮೇಲೆ ಇದನ್ನು ನಾನು ನಮ್ಮ ಮನೆಯವರಿಬ್ಬರು ಕುಡಿತಾ ಇದ್ದೀವಿ. ನಮಗೆಲ್ಲ ಗೊತ್ತು ಅಗಸೆ ಅಗಸೆ ಬೀಜ ಅಂತ ಹೇಳಿದ್ರೆ ಎಷ್ಟೊಂದು ಉಪಯುಕ್ತ ಗುಣಗಳಿದೆ, ಔಷಧೀಯ ಗುಣಗಳಿದೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ. ಸೊ ಇದನ್ನು ದಿನನಿತ್ಯ ಕುಡಿದುಬಿಟ್ರೆ ಈಗ ಏನಾಗುತ್ತೆ ಅಂದರೆ, ಇದು ಕುಡಿದ ನಂತರ ಹೊಟ್ಟೆಗೆ ಹೋದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತಲ್ವ. ನನಗಂತೂ ಬೆಳಗ್ಗೆ ಹೊತ್ತು ತಿಂಡಿ ತಿನ್ನಬೇಕು, ಬ್ರೇಕ್ಫಾಸ್ಟ್ ಮಾಡಬೇಕು ಅಂತಲೇ ಅನಿಸೋದಿಲ್ಲ. ಯಾಕೆಂದರೆ ಹೊಟ್ಟೆ ತುಂಬ ಇದು ಕೂತಿರತ್ತೆ. ನೋಡಿ, ನಮ್ಮ ಟಫಿನೂ ಬಂದ, ಅವನಿಗೂ ಬೇಕು ಅಂತ. ಸೊ ಇದು ಅಗಸೆ ಡ್ರಿಂಕ್ ಅಂದರೆ ಮಿರಾಕಲ್ ಡ್ರಿಂಕ್ ಅಂತ. ಅಗಸೆ ಡ್ರಿಂಕ್ ಡ್ರಿಂಕ್ ಅನ್ನೋದಲ್ಲ, ಮಿರಾಕಲ್ ಡ್ರಿಂಕ್ ಮಾಡೋದು ಬಹಳ ಸುಲಭ. ನೀವು ಸಹ ಇದನ್ನು ಕುಡಿಯೋಕ್ಕೆ ಶುರು ಮಾಡಿರಿ. ಇದನ್ನು ಇದರ ಗುಣಗಳನ್ನು ಕಂಡು ಹಿಡಿದಿದ್ದು ಒಬ್ಬಳು ವೈದ್ಯೆ ಡಾಕ್ಟರ್ ಜೊಹ್ಯಾನಾ ಬುಡ್ವಿಗ್ ಅಂತೆ. ಆಲ್ಟರ್ನೇಟಿವ್ ಥೆರಪಿ ಕೊಡ್ತಾಯಿದ್ರು, ಅಂದರೆ ಕ್ಯಾನ್ಸರ್ಗೆ ಬೇರೆ ಚಿಕಿತ್ಸೆ, ಪರ್ಯಾಯ ಚಿಕಿತ್ಸೆಯನ್ನು ಕೊಡ್ತಾಯಿದ್ರು. ಹಾಗೆ ಡಾಕ್ಟರ್ ರಾಜು ಅನ್ನುವರ ಮಗನಿಗೂ ಕ್ಯಾನ್ಸರ್ ಗುಣವಾಯ್ತಂತೆ. ನಂತರ ಆಗಿಂದ ಅವರೂ ಸಹ ಯಾವ ರೀತಿ ಮಾಡಬಹುದು ಅಂತ ಎಲ್ಲರಿಗೂ ತಿಳಿಸಿ ಕೊಡ್ತಾ ಇದ್ದಾರೆ. ಆದರೆ ಇದು ಬರೀ ಕ್ಯಾನ್ಸರ್ ಕ್ಯೂರ್ ಮಾಡೋದಲ್ಲ, ಇದಕ್ಕೆ ಬಹಳಷ್ಟು ಒಳ್ಳೆಯ ಗುಣಗಳಿದೆ, ಆರೋಗ್ಯ ಗುಣಗಳಿವೆ. ಅಗಸೆ ಬೀಜದಲ್ಲಿರುವ ಪೋಷಕಾಂಶಗಳು ತುಂಬ ಮುಖ್ಯವಾಗಿದ್ದು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಅಂತ. ಇದು ಹೃದಯದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ನಾರಿನ ಅಂಶ ಇದೆ, ಫೈಬರ್ ಅಂತ ಹೇಳ್ತೀವಿ. ಸೊ ಜೀರ್ಣಕ್ರಿಯೆಗೆ ಬಹಳ ಒಳ್ಳೆಯದು, ಮಲಬದ್ಧತೆಯನ್ನು ನಿವಾರಣೆ ಮಾಡುತ್ತೆ. ಸ್ವಲ್ಪ ಪ್ರೋಟೀನ್ ಇದೆ, ಮತ್ತು ಲಿಗ್ನನ್ಸ್ ಅಂತಿದೆ. ಇವು ಶಕ್ತಿವರ್ಧಕ ಹಾಗೂ ಹಾರ್ಮೋನ್ ಸಮತೋಲನಕ್ಕೆ ಸಹಾಯ ಮಾಡುತ್ತೆ. ವಿಟಮಿನ್ ಬಿ ಒನ್ ಇದೆ, ಥೈಮಿನ್ ಅಂತ ಹೇಳ್ತೀವಿ, ಅದು ಸ್ವಲ್ಪ, ಜೊತೆಗೆ ಸ್ವಲ್ಪ ಮೆಗ್ನೀಷಿಯಮು, ಫಾಸ್ಫರಸ್ಸು, ಕಬ್ಬಿಣ, ತಾಮ್ರ ಇದು ಎಲ್ಲ ಇರೋದ್ರಿಂದ ಅದು ಖನಿಜಗಳನ್ನು ಸಹ ಒದಗಿಸುತ್ತೆ. ನಾವು ಮಜ್ಜಿಗೆ ಅಂದರೆ ಮೊಸರು ಜೊತೆ ತಿಂತೀವಿ, ಅದರಲ್ಲಿ ಮೊಸರಿನಲ್ಲೂ ಅಷ್ಟೇ ಇರುವಂತಹ ವಿಟಮಿನ್ ಬಿ ಟ್ವೆಲ್ ನಮ್ಮ ದೇಹಕ್ಕೆ ಹೋಗುತ್ತೆ. ವಿಟಮಿನ್ ಬಿ ಟ್ವೆಲ್ ಸಹ ಡಿಫಿಷಿಯನ್ಸಿ ಅಂದರೆ ಕೊರತೆ ಬಹಳಷ್ಟು ಜನರಲ್ಲಿದೆ. ಇದರಿಂದ ಆರೋಗ್ಯ ಲಾಭಗಳೇನಪ್ಪ? ಹೃದಯ ಸಂಬಂಧಿ ಕಾಯಿಲೆ ಅಂದರೆ ಅಪಾಯ ಕಡಿಮೆ ಮಾಡುತ್ತೆ. ಅವರು ಫ್ಲ್ಯಾಕ್ಸೀಡ್ ಆಯಿಲ್ ಸಹ ಜೊತೆಗೆ ಹಾಕ್ಕೊಳ್ಬೇಕು ಅಂತ ಹೇಳ್ತಾರೆ. ಈ ಅಗಸೆ ಆಯಿಲ್ ಅಂತ ಹೇಳಿದ್ರೆ ಫ್ಲ್ಯಾಕ್ಸೀಡ್ ಆಯಿಲ್ ನಮಗೆ ಸ್ವಲ್ಪ ಸಿಗೋದು ಕಷ್ಟ, ಬಹಳ ಬಹಳ ಅದು ದುಬಾರಿ ಸಹ. ಆ ಎಣ್ಣೆ ಉಪಯೋಗಿಸೋಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಅದಕ್ಕಾಗಿ ಎರಡು ಚಮಚ ಅಂದರೆ ಅಥವಾ ಒಂದು ಚಮಚ ಹಾಕೊಳ್ಳೋ ಕಡೆ ಇನ್ನೊಂದು ಚಮಚ ಎಕ್ಸ್ಟ್ರಾ ಬೀಜ ಹಾಕ್ಕೊಂಡ್ಬಿಟ್ರೆ ಅದು ಸಿಗತ್ತೆ ನಮಗೆ. ಹೃದಯ ಸಂಬಂಧಿ ಕಾಯಿಲೆಗಳನ್ನು ಕಡಿಮೆ ಮಾಡುತ್ತೆ. ಅಂದರೆ ಹೃದಯ ಆರೋಗ್ಯಕ್ಕೆ ಒಳ್ಳೆಯದು. ರಕ್ತದ ಒತ್ತಡ ಅಥವಾ ಹಾಗೂ ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸುತ್ತೆ, ಡಯಾಬಿಟಿಸ್ ನಿಯಂತ್ರಿಸುತ್ತೆ, ತೂಕ ಇಳಿಯುತ್ತೆ. ನಾನು ಹೇಳಿದ್ನಲ್ಲ ಸ್ವಲ್ಪ ಕಡಿಮೆ ತಿಂತೀವಿ ಇದು ತಗೊಳ್ತಾ ಇದ್ರೆ ಅಂತ. ಚರ್ಮ ಮತ್ತು ಕೂದಲಿನ ಆರೋಗ್ಯವನ್ನು ಉತ್ತಮಗೊಳಿಸುತ್ತೆ. ಇದೆಲ್ಲ ಮಹಿಳೆಯರಲ್ಲಿ ಅವರಿಗೆ ಯಾವುದೇ ಒಂದು ಹಾರ್ಮೋನ್ ಇಂಬ್ಯಾಲೆನ್ಸ್ ಅದನ್ನು ನೋಡ್ಕೊಳುತ್ತೆ. ಎಸ್ಪೆಷಲಿ ಎಸ್ಟ್ರೋಜನ್ನು ಮತ್ತು ಥೈರಾಯ್ಡ್ ಸಮಸ್ಯೆಯನ್ನು ಬಗೆಹರಿ ಬಗೆಹರಿಸುತ್ತೆ. ಹೈಪೋಥೈರಾಯ್ಡ್ ಅಂತಾರೆ. ಮಲಬದ್ಧತೆನ ನಿವಾರಣೆ ಮಾಡುತ್ತೆ. ಸೊ ಇಷ್ಟೊಂದು ಬೆನಿಫಿಟ್ಸ್ ಹೇಳ್ತಾರೆ. ನೀವು ಇದನ್ನು ಪ್ರಯತ್ನ ಮಾಡಿ, ನೀವು ಸಹ ತಗೊಳ್ಳಿ. ಇದರಿಂದ ಏನು ಹಾನಿಕಾರಕ ಅಂತೂ ಅಲ್ಲ ಇದು, ಇದು ದೇಹಕ್ಕೆ ಒಳ್ಳೆಯದು. ನಾವೆಲ್ಲ ಅಗಸೆನ ಚಟ್ನಿ ಪುಡಿ ಮಾಡಿ ತಿಂತೀವಿ, ಚಟ್ನಿ ಮಾಡಿ ಅಲ್ವಾ, ಅದನ್ನು ಹುರಿದು ಅದಕ್ಕೆಲ್ಲ ಖಾರ ಎಲ್ಲ ಹಾಕಿ ತುಂಬ ಎಲ್ಲ ಮಾಡ್ತೀವಿ. ಅದ್ರ ಬದಲು ಇದನ್ನು ಹೀಗೆ ಕುಡಿಬೋದು. ಕೆಲವರು ಈ ಮಿರಾಕಲ್ ಡ್ರಿಂಕಿಗೆ ಎಲ್ಲ ಮಸಾಲೆ ಎಲ್ಲ ಹಾಕ್ತಾರೆ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಉಪ್ಪು ಎಲ್ಲ. ಉಪ್ಪಂತೂ ಬೇಡ, ಯಾಕೆ ಉಪ್ಪು ಹಾಕ್ಕೊಳ್ಬೇಕು, ಹಾಗೆ ಚೆನ್ನಾಗಿರುತ್ತೆ ನೋಡಿ. ಅಡಿಷ್ನಲ್ ಉಪ್ಪಂದರೆ ಇನ್ನಷ್ಟು ಉಪ್ಪು ದೇಹಕ್ಕೆ ಸೇರಿಸೋದು ಬೇಡ. ಸೊ ಇವತ್ತಿಂದ ಉಪಯೋಗ ಮಾಡಿ ನೋಡಿ, ನಿಮಗೆ ಏನು ಅನಿಸುತ್ತೆ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕ್ರಿ.
ಅಗಸೆಯಲ್ಲಿರುವ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಅಂತೂ ದೇಹಕ್ಕೆ ಬಹಳ ಒಳ್ಳೆಯದು. ಆದರೆ ನಾವು ಸಸ್ಯಾಹಾರಿಗಳಿಗೆ ಇದು ನಮ್ಮ ಆಹಾರದಲ್ಲಿ ಸಿಗೋದಿಲ್ಲ, ಮೀನಿನಲ್ಲಿ ಅತ್ಯಧಿಕವಾಗಿದೆ. ಅಗಸೆ ಒಂದೇ ನಮಗೆ ಅಷ್ಟೊಂದು ಈ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ನ ಕೊಡೋದು. ನೀವು ಸಹ ಅಗಸೆಯನ್ನು ಯಾವುದೇ ರೀತಿಯಲ್ಲಾದರೂ ಬಳಕೆ ಮಾಡಿ. ಇದು ಒಂದು ರೀತಿ ಮಿರಾಕಲ್ ಡ್ರಿಂಕ್ ಸಹ ಮಾಡಿಕೊಂಡು ಕುಡಿದು ನಿಮಗೇನು ಅನಿಸುತ್ತೆ ಅದನ್ನು ತಿಳಿಸಿ. ಖಂಡಿತ ಒಳ್ಳೆಯದಾಗತ್ತೆ ಆರೋಗ್ಯಕ್ಕೆ.